ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಈ ಬೇಸಿಗೆಯಲ್ಲಿ ನಮ್ಮ ಸ್ಕಿನ್ ಮತ್ತು ಹೇರ್ನ ಹೇಗೆ ನಾವು ಸಮತೋಲನದಲ್ಲಿ ಇಟ್ಕೊಳ್ಳೋದು, ಹಾಗೆ ದೇಹವನ್ನು ಹೇಗೆ ನಾವು ತಂಪಾಗಿಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಈಗ ಬೇಸಿಗೆ ಆಲ್ರೆಡಿ ಬಂದಾಗಿದೆ. ಸೊ ತುಂಬ ಹೀಟ್ ಜನ್ರೇಟ್ ಆಗ್ತಾ ಇದೆ. ಇದರಿಂದ ಎಷ್ಟೋ ಜನಕ್ಕೆ ಹೀಟ್ ಬಾಯ್ಲ್ಸ್ ಆಗ್ತಾ ಇದೆ, ತುಂಬ ಕೂದಲು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕೂದಲಲ್ಲಿ ಡ್ರೈನೆಸ್ ಬರುತ್ತೆ, ಬಾಡಿಲಿ ಡ್ರೈನೆಸ್ ಬರುತ್ತೆ, ಮತ್ತು ದೇಹ ಕೂಡ ತುಂಬ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಸೊ ಇದಕ್ಕಾಗಿ ನಾವು ಮನೇಲೇ ಇರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಹೇಗೆ ಮನೆ ಮದ್ದನ್ನು ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಆಲ್ಕಲೈನ್ ವಾಟರ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇದನ್ನು ಮನೇಲಿ ಹೇಗೆ ತಯಾರು ಮಾಡ್ಕೋಬೋದು, ಇದರಿಂದ ಏನು ಉಪಯೋಗ ಅಂತ ನಾವು ತಿಳ್ಕೊಳ್ಳೋಣ. ಇದರಿಂದ ಮೊದಲನೇದಾಗಿ ನಮ್ಮ ಬಾಡಿನ ತುಂಬ ಹೈಡ್ರೇಟ್ ಆಗಿ ಇಡತ್ತೆ. ಸೊ ಬಾಡಿ ತುಂಬ ಹೈಡ್ರೇಟ್ ಆಗಿದ್ದಾಗ ನಮಗೆ ಸುಸ್ತು ಅಂತ ಅನಿಸಲ್ಲ. ಯಾಕಂದರೆ ಬೇಸಿಗೆಯಲ್ಲಿ ನಾವು ತುಂಬ ಬೆವರ್ತೀವಿ. ಬೆವ್ರದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇರುವಂಥ ಪೌಷ್ಟಿಕಾಂಶ ಜೊತೆಗೆ ಎಲೆಕ್ಟ್ರೋಲೈಟ್ಸ್ ಎಲ್ಲ ಹೋಗುತ್ತೆ. ಸೊ ಇದಾಗಿ ಏನಾಗುತ್ತೆ, ಮುಖ ಮತ್ತು ದೇಹ ತುಂಬ ಸುಕ್ಕು ಕಟ್ದಂಗೆ ಆಗುತ್ತೆ, ತುಂಬ ಸುಸ್ತಾಗತ್ತೆ. ಬೆಳಗ್ಗೆ ಇದ್ದಷ್ಟು ಚೈತನ್ಯ ಮಧ್ಯಾಹ್ನ ಹೊತ್ತಿಗೆ ನಮಗಿರೋದಿಲ್ಲ. ತುಂಬ ದಿನದ ಕೊನೆ ಹೊತ್ತಿಗೆ ನಮಗೆ ತುಂಬ ಬಾಡಿ ವೀಕ್ನೆಸ್ ಅಂತ ಅನಿಸುತ್ತೆ. ಸೊ ಇದಕ್ಕೆ ನಾವು ವಾರದಲ್ಲಿ ಐದು ದಿನ ಈ ಆಲ್ಕಲೈನ್ ವಾಟರ್ನ ನಿಯಮಿತವಾಗಿ ಸೇವನೆ ಮಾಡ್ತಾ ಬರಬೇಕಾಗತ್ತೆ. ಇದಕ್ಕಾಗಿ ಏನು ಬೇಕಾಗ್ಬೋದು ಅಂದರೆ, ಒಂದು ಸೌತೆಕಾಯಿ ಬೇಕಾಗತ್ತೆ, ಮತ್ತು ಒಂದು ಮುಷ್ಟಿಯಷ್ಟು ಪುದೀನ, ಮತ್ತು ಒಂದು ಇಂಚಷ್ಟು ಶುಂಠಿ, ಮತ್ತು ಒಂದು ನಿಂಬೆಹಣ್ಣು. ಮತ್ತು ಇದಕ್ಕಾಗಿ ನಾವು ಶಿಯಾ ಸೀಡ್ಸ್ ಕೂಡ ನಾವು ಯೂಸ್ ಮಾಡ್ಬೋದು. ಇಲ್ಲ ಶಿಯಾ ಸೀಡ್ಸ್ ಇಲ್ಲ ಅಂದರೆ ಸಬ್ಜಾ ಸೀಡ್ಸ್ ಕೂಡ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಬಾದಾಮ್ ಗೋಂದು ಅಂತ ನಿಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಇದು ಒಂದು ಸ್ಪೂನು. ಈ ಸೌತೆಕಾಯಿನ ಏನು ಮಾಡಬೇಕು, ಚೆನ್ನಾಗಿ ತುರಿದು ಒಂದು ಅಥವಾ ಎರಡು ಲೀಟ್ರ್ ನೀರಷ್ಟು ದೊಡ್ಡ ಪಾತ್ರೆಯಲ್ಲಿ ನಾವು ಇಟ್ಬಿಟ್ಟು ಇದಕ್ಕೆ ನಾವು ತುರಿದಿರುವಂತಹ ಸೌತೆಕಾಯಿ ಮತ್ತು ಒಂದು ಮುಷ್ಟಿಯಷ್ಟು ಪುದೀನ ಎಲೆನ ಸ್ವಲ್ಪ ಜಜ್ಜಿ ಮತ್ತು ಶುಂಠಿನ ಕೂಡ ಚೆನ್ನಾಗಿ ತುರಿದು ನಿಂಬೆಹಣ್ಣನ್ನು ಹಿಂಡಿ ಮತ್ತು ಇದಕ್ಕೆ ಸಬ್ಜಾ ಬೀಜ ಅಥವಾ ಶಿಯಾ ಸೀಡ್ಸ್ ನಾನೇನು ಹೇಳಿದೆ ಇದನ್ನು ಒಂದು ಸ್ಪೂನಷ್ಟು ಹಾಕಿ ಮತ್ತು ಬಾದಾಮ್ ಗೋಂದು ಇದಿಷ್ಟನ್ನು ಮಿಕ್ಸ್ ಮಾಡಿ ರಾತ್ರಿ ಹೊತ್ತು ನಾವು ನೆನೆಸಿಡ್ಬೇಕಾಗತ್ತೆ. ಸೊ ಬೆಳಗ್ಗೆ ಹೊತ್ತಿಗೆ ನಿಮಗೆ ಆಲ್ಕಲೈನ್ ವಾಟರ್ ರೆಡಿ ಆಗುತ್ತೆ. ಸೊ ಇದನ್ನು ನೀವೇನು ಮಾಡಬೇಕು, ಇದನ್ನು ಫಿಲ್ಟರ್ ಮಾಡಿ ಒಂದು ಎರಡು ಲೀಟ್ರ್ ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಸ್ಟೋರ್ ಮಾಡಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಬೇಕಂದರೆ ನಿಮಗೆ ಸೈಂದ್ರ ಲವಣ ಹಾಕೋಬೋದು. ಬಿ ಪಿ ಇದ್ದವರು ಸ್ವಲ್ಪ ನೋಡಿಕೊಂಡು ಇದನ್ನು ನೀವು ಉಪ್ಪನ್ನ ಸೇವನೆ ಮಾಡಬೇಕಾಗತ್ತೆ. ಇಲ್ಲ ನಂಗೆ ಬಿ ಪಿ ಏನಿಲ್ಲ, ನಾನು ಆರಾಮಾಗಿ ತೊಗೋಬೋದು ಅನ್ನೋರು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಇದರಲ್ಲಿ ಮ್ಯಾಗ್ನೀಷಿಯಮ್ ಇರುತ್ತೆ ಮತ್ತು ನಿಮಗೆ ನ್ಯಾಚುರಲ್ ಆಗಿ ಎಲೆಕ್ಟ್ರೋಲೈಟ್ಸ್ ಸಿಗುತ್ತೆ. ಸೊ ಇದನ್ನು ನೀವೇನು ಮಾಡಬೇಕು, ಎರಡು ಒಂದು ಎರಡು ಲೀಟ್ರ್ ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿಕೊಂಡು ದಿನನಿತ್ಯ ನೀವು ಏನು ನೀರು ಕುಡಿತೀರಾ ಅದ್ರ ಬದಲು ಇದೇ ನೀರನ್ನ ನೀವು ಕುಡಿತಾ ಬರಬೇಕು. ಇದನ್ನು ನೀವು ಕುಡಿದಾಗ ನಿಮ್ಮ ಯೂರಿನ್ ಅಂದರೆ ಔಟ್ ಗೋಯಿಂಗ್ ಕೂಡ ಜಾಸ್ತಿ ಆಗುತ್ತೆ. ಅಂದರೆ ಏನಾಗುತ್ತೆ, ಬಾಡಿಲಿ ನಮ್ಮ ಮೆಟಲ್ಸ್ ಏನಿರುತ್ತೆ ಇದೆಲ್ಲ ಟಾಕ್ಸಿನ್ಸು ಫ್ಲೆಶ್ ಔಟ್ ಆಗ್ತಾ ಹೋಗುತ್ತೆ. ಇದು ವೆಯ್ಟ್ ಲಾಸ್ ಜೊತೆಗೆ ನಿಮಗೆ ಒಳ್ಳೆ ಗ್ಲೋ ಕೊಡುತ್ತೆ. ಇದನ್ನು ವಾರದಲ್ಲಿ ಸೋಮವಾರದಿಂದ ಸ್ಟಾರ್ಟ್ ಮಾಡಿ ನೀವು ಶನಿವಾರದವರೆಗೂ ಮಾಡ್ಬೋದು. ಮತ್ತೆ ಎರಡು ದಿನ ಗ್ಯಾಪ್ ಕೊಟ್ಟು ಮತ್ತೆ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಹೀಗೆ ನೀವು ಇದನ್ನ ನಿಯಮಿತವಾಗಿ ಮಾಡ್ತಾ ಬಂದರೆ ಸ್ಕಿನ್ ಮತ್ತು ಹೇರ್ ಮತ್ತು ಬಾಡಿ ತುಂಬ ಒಳ್ಳೆ ಗ್ಲೋ ಬರುತ್ತೆ, ತಂಪಾಗಿ ಕೂಡ ಇಡುತ್ತೆ. ಈ ಬೇಸಿಗೆಯಲ್ಲಿ ನಮಗೇನು ಹೀಟ್ ಬಾಯ್ಲ್ಸು ಅಥವಾ ಈ ಪೈಲ್ಸು ಫಿಸ್ಟುಲಾ ಅನ್ನೋದು ಏನು ಸ್ಟಾರ್ಟ್ ಆಗುತ್ತೆ, ಇದನ್ನು ನಾವು ಸ್ವಲ್ಪ ನಿಯಮಿತವಾಗಿ ನಾವು ಹದಕ್ಕೆ ತರ್ಬೋದು ಅಂತ ಹೇಳ್ತೀನಿ.